ಕರ್ನಾಟಕದ ಪ್ರಸಿದ್ಧ ಸಾಹಿತಿ, ಪ್ರಗತಿಶೀಲ ಚಳುವಳಿಯ ಅಧ್ವೈರ್ಯು ಮತ್ತು ಕರ್ನಾಟಕದ ದುಡಿಯುವ ಜನತೆಯ ಬದುಕು, ಬವಣೆ ಮತ್ತು ಸಂಘರ್ಷಗಳನ್ನು ಸಾಹಿತ್ಯದ ಪ್ರಧಾನ ನೆಲೆಗೆ, ಪ್ರಧಾನ ದಾರಿಯಾಗಿ ತಂದಂಥ ನಿರಂಜನರು ಚಿರಸ್ಮರಣೀಯರು. ಅವರ ಶತಮಾನೋತ್ಸವದ ಈ ವರ್ಷದ ಸಂದರ್ಭದಲ್ಲಿ CPMನ Karnataka ರಾಜ್ಯದ 24ನೇ ಸಮ್ಮೇಳನ ನಿರಂಜನರ ಶತಮಾನೋತ್ಸವವನ್ನು ರಾಜ್ಯದಾದ್ಯಂತ ಆಚರಿಸಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಯವನ್ನು ಕೈಗೊಂಡಿದೆ. ನಿರಂಜನರು ತಮ್ಮ ಉತ್ತಮವಾದಂಥ ಸಾಹಿತ್ಯ ರಚನೆ, ಆ ಸಾಹಿತ್ಯ ರಚನೆಯಿಂದ ಕರ್ನಾಟಕದ ಸಾಹಿತ್ಯ ಲೋಕದಲ್ಲಿ ಗೌರವವನ್ನು ಗಳಿಸಿದರು. ಅಲ್ಲದೆ ಪ್ರಗತಿಶೀಲ ಸಾಹಿತ್ಯ ಚಳುವಳಿ ಅಂತೇಳಿ ಅದರ ಒಂದು ಕರ್ನಾಟಕದ ನೇತಾರರಾಗಿ ಮತ್ತು ಆ ಪ್ರಗತಿಶೀಲ ಸಾಹಿತ್ಯದ ಆಶಯಗಳಿಗೆ ಕೊನೆಯವರೆಗೂ ನಿಷ್ಠರಾಗಿ ಪ್ರಾಮಾಣಿಕವಾಗಿ ಅದನ್ನು ಅನುಷ್ಠಾನಗೊಳಿಸಿದವರು ನಿರಂಜನರು. ಆ ಮೂಲಕ ಅವರು ಒಂದು ಕಡೆಗೆ ದುಡಿಯುವ ಜನರ ಬದುಕು, ಬವಣೆಗಳು, ಅವರ ಹೋರಾಟಗಳು, ಸಂಘರ್ಷಗಳು, ಅವುಗಳನ್ನು ಸಾಹಿತ್ಯದ ಒಳಗಡೆ ಮುಂಚೂಣಿಗೆ ತಂದಿದ್ದಲ್ಲದೆ ವಿಶ್ವದ ಸಾಹಿತ್ಯಿಕ ಚಳುವಳಿಗಳು ಮತ್ತು ಆಶಯಗಳ ಜೊತೆಯಲ್ಲಿ ಅದರಲ್ಲೂ ಕೂಡ ಫ್ಯಾಸಿಸ್ಟ್ ವಿರೋಧಿ ಆದಂಥ ಆಶಯಗಳ ಜೊತೆಯಲ್ಲಿ ಅವರು ತಮ್ಮ ಸಾಹಿತ್ಯದ ಇದನ್ನು, ಕನ್ನಡ ಸಾಹಿತ್ಯವನ್ನು ಬೆಸೆದರು. ಆ ಕನ್ನಡ ಸಾಹಿತ್ಯದಕ್ಕೆ ಇದು ಹೊಸ ಒಂದು ದೃಷ್ಟಿಯಾಗಿತ್ತು, ಹೊಸ ಕಣ್ಣೋಟವಾಗಿತ್ತು. ಮತ್ತು ಅದರಿಂದ ಕರ್ನಾಟಕದ ಒಳಗಡೆ ಭಾಳಷ್ಟು ಜನ ಸಾಹಿತಿಗಳು ಪ್ರಭಾವಿತರಾದರು. ನವೋದಯದ ಎರಡನೇ ಹಂತದ ಸಾಹಿತಿಗಳು ಮತ್ತು ಅಲ್ಲದೆ ನವ್ಯದ ಸಾಹಿತ್ಯ ಚಳವಳಿಯನ್ನು ಆರಂಭ ಮಾಡಿದಂಥ ಗೋಪಾಲಕೃಷ್ಣ ಅಡಿಗರು, you are ಅನಂತಮೂರ್ತಿಯವರು, ಲಂಕೇಶ್ ತೇಜಸ್ವಿಗಳ ಅಂಥವರು ಕೂಡ ಈ ಪ್ರಗತಿಶೀಲ ಸಾಹಿತ್ಯದ ಆಶಯಗಳಿಂದ ಪ್ರಭಾವಿತರಾದರು.
ಮತ್ತು ಪ್ರಗತಿಶೀಲ ಸಾಹಿತ್ಯದ ಚಳುವಳಿ ಒಳಗಡೆನೇ Chaduranga, Basavaraj Kattimani, Beechi, AN Murthy Rao ಮೊದಲಾದಂಥ ಹಲವಾರು ಸಾಹಿತಿಗಳು ಈ ನಿರಂಜನರ ಪ್ರಭಾವಕ್ಕೆ ಮತ್ತು ಪ್ರಗತಿಶೀಲ ಚಳವಳಿಯ ಪ್ರಭಾವಕ್ಕೆ ಒಳಗಾಗಿ ಅತ್ಯುತ್ತಮವಾದಂಥ ಕೃತಿಗಳನ್ನ ರಚಿಸಿದ್ದಾರೆ ಮತ್ತು ಕರ್ನಾಟಕದ ಸಾಂಸ್ಕೃತಿಕ ಜೀವನ ಆರೋಗ್ಯಕರವಾಗಿ ಇರುವಂತೆ, ಸಾಂಸ್ಕೃತಿಕವಾಗಿ ಪ್ರಗತಿಪರವಾಗಿರುವಂತೆ, ಸೆಕ್ಯುಲರ್ ಮತ್ತು ಪ್ರಜಾಪ್ರಭುತ್ವವಾಗಿರುವಂತೆ ಮಾಡೋದರಲ್ಲಿ ನಿರಂಜನರು ಕೂಡ ಭಾರಿ ಮುಖ್ಯವಾದಂಥ ಪಾತ್ರವನ್ನು ವಹಿಸಿದ್ದಾರೆ. ಅದರ ಜೊತೆಯಲ್ಲಿ ಅವರು CPM ಪಕ್ಷದ ಕಮ್ಯುನಿಸ್ಟ್ ಪಕ್ಷ, ಐಕ್ಯ ಕಮ್ಯುನಿಸ್ಟ್ ಪಕ್ಷ ಅಥವಾ ಅವಿಭಜಿತ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರಾಗಿದ್ದರು. 1943ರಿಂದ ಹಿಡಿದು 53ರವರೆಗೆ ಒಂದು ದಶಕದ ಕಾಲ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರಾಗಿದ್ದರು. ಕಮ್ಯುನಿಸ್ಟ್ ಪಕ್ಷ ನೇತೃತ್ವ ಕೊಟ್ಟಂಥ ರೈತ ಚಳವಳಿ, ಕಾರ್ಮಿಕ ಚಳವಳಿ ಇವುಗಳಿಗೆ ಸಂಬಂಧಪಟ್ಟಂತೆ ನಾಟಕಗಳು, ಹಾಡುಗಳು, ಪ್ರಚಾರ ಸಾಹಿತ್ಯ ಇವನ್ನೆಲ್ಲನೂ ಕೂಡ ಅವರು ಬರೆದಿದ್ದಾರೆ. ಮತ್ತು ಕಮ್ಯುನಿಸ್ಟ್ ಪಕ್ಷದ ಅತ್ಯುನ್ನತ ಸ್ಥಾನವಾಗಿದ್ದಂಥ, ಕರ್ನಾಟಕದಲ್ಲಿ ಅತ್ಯುನ್ನತ ಸ್ಥಾನವಾಗಿದ್ದಂಥ ಕಾರ್ಯದರ್ಶಿ ಮಂಡಳಿ ಅಂತ, ಆ ಕಾರ್ಯದರ್ಶಿ ಮಂಡಳಿಯ ಸದಸ್ಯರಾಗಿದ್ದರು. ಮತ್ತು ಈ ಚಳುವಳಿಗಳಲ್ಲಿ ಅವರು ಭಾಗವಹಿಸಿದ ಕಾರಣಕ್ಕಾಗಿ ಅವರನ್ನು ಹಲವಾರು ಬಾರಿ ಗಡೀಪಾರು ಶಿಕ್ಷೆಗೆ ಒಳಪಡಿಸಲಾಗಿತ್ತು. ಬಂಧನಕ್ಕೆ ಕೂಡ ಒಳಗಾದರು. ಆ ಬಂಧನಕ್ಕೆ ಒಳಗಾಗಿ ಭೂಗತರಾಗಿ ಕೂಡ ಜೀವನ ಸವಿಸಿದ್ರು. ಆ ರೀತಿಯಾಗಿ ವೈವಿಧ್ಯಮಯವಾದಂಥ ಅನುಭವ, ಸ್ವಾತಂತ್ರ್ಯ ಚಳವಳಿಯ ಅನುಭವ, ಕಾರ್ಮಿಕ ಮತ್ತು ರೈತ ಚಳವಳಿಯ ಅನುಭವ, ಜೈಲುವಾಸ, ಭೂಗತವಾಸ, ಈ ರೀತಿ ಹಲವಾರು ರೀತಿಯ ಅನುಭವಗಳನ್ನು ಹೊಂದಿದಂಥ ಏಕಮಾತ್ರ ಸಾಹಿತಿ ನಿರಂಜನರು ಅಂತ ಹೇಳಿ ಹೇಳ್ಬೋದು. ಈ ಎಲ್ಲ ಅನುಭವಗಳನ್ನು ಕೂಡ ಅವರು ಸಾಹಿತ್ಯದ ಮೂಲಕ ಕರ್ನಾಟಕದ ಜನಮನಕ್ಕೆ ದಾರಿ ಎರೆದಿದ್ದಾರೆ. ಆ ಮೂಲಕವಾಗಿ ಕರ್ನಾಟಕದ ಜನರ ಪ್ರಜ್ಞಾವಂತಿಕೆಯನ್ನು ಬೆಳೆಸಿದ್ದಾರೆ. ಇಂತಹ ನಿರಂಜನರು ಅವರ ಕಾದಂಬರಿ ಚಿರಸ್ಮರಣೆ, ಅದರ ಮೂಲಕ ಇಡೀ ಕರ್ನಾಟಕದಾದ್ಯಂತ ಪ್ರಸಿದ್ಧರಾಗಿದ್ದಾರೆ. ಜನರನ್ನು ಪ್ರಗತಿಶೀಲ ಪ್ರಗತಿಪರ ಚಳವಳಿಯ ಕಡೆಗೆ, ಎಡಪಂಥೀಯ ಪ್ರಗತಿಪರ ವಿಚಾರಗಳ ಕಡೆಗೆ, ಕಮ್ಯುನಿಸ್ಟ್ ಚಳವಳಿಯ ಕಡೆಗೆ ಸೆಳೆದಿದ್ದಾರೆ.
ಮತ್ತು ಈ ಕಾದಂಬರಿ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇದು ಕೇರಳದ ಕೈಯೂರಿನ ರೈತ ಹೋರಾಟದ ಬಗೆಗಿನ ಪುಸ್ತಕ, ಕಾದಂಬರಿ. ಅದು ಬರೆದವರು ಕರ್ನಾಟಕದವರು. ಹೀಗಾಗಿ ಕನ್ನಡದಲ್ಲಿ, ಹೀಗಾಗಿ ಕೇರಳದ ಬಹುದೊಡ್ಡ ನಾಯಕರಾದಂಥ EMS Namboodiripad, VS Achuthanandan ಇಂತಹವರು ಆ ಕಾದಂಬರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೆಚ್ಚುಗೆ ಮಾತ್ರ ಅಲ್ಲ, ಮಲಯಾಳಂನಲ್ಲಿ ಬರದೇ ಇರುವಂಥ ಇಂಥ ಒಂದು ಕೃತಿ ಕನ್ನಡದಲ್ಲಿ ಬಂತಲ್ಲ ಅಂತೇಳಿ ಅವರು ಭಾಳಷ್ಟು ಆಶ್ಚರ್ಯ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಕಾದಂಬರಿ ಮತ್ತು ನಿರಂಜನರು ಬರೆದಂಥ ಇನ್ನೂ ಹಲವಾರು ಕಾದಂಬರಿಗಳು ಬೇರೆ ಬೇರೆ ಭಾಷೆಗಳಿಗೆ ಅನುವಾದವಾಗಿ ಭಾರತದಾದ್ಯಂತ ಒಂದು ಪ್ರಭಾವವನ್ನು ಬೀರಿದ್ದಾವೆ. ವಿದೇಶದ ಭಾಷೆಗಳಿಗೂ ಕೂಡ ಅನುವಾದ ಆಗಿದೆ. ಪೋಲಿಷ್ ಭಾಷೆ, ರಷ್ಯನ್ ಭಾಷೆ, ಇಂಥ ಭಾಷೆಗಳಿಗೆ ಕೂಡ ಅನುವಾದವಾಗಿದ್ದಾವೆ ಅನ್ನುವಂಥದ್ದು ಒಂದು ವಿಶೇಷ. ಈ ರೀತಿ ನಮ್ಮ ದೇಶದ ಹಲವಾರು ರಾಜ್ಯಗಳ ಭಾಷೆಗಳಲ್ಲಿ ಮತ್ತು ವಿದೇಶದ ಭಾಷೆಗಳಲ್ಲಿ ಕೂಡ ಅನುವಾದ ಹೊಂದಿ ಅದರಲ್ಲಿ ಪ್ರಭಾವ ಬೀರಿದಂಥ ನಿರಂಜನರು ಕನ್ನಡ ಸಾಹಿತ್ಯದಲ್ಲೇ ವಿಶಿಷ್ಟ ಆದಂಥ ಸಾಹಿತಿ. ಅದರ ಜೊತೆಯಲ್ಲಿ ಇನ್ನು ಹಲವಾರು ಕಾದಂಬರಿಗಳನ್ನ ಅವರು ಬರೆದಿದ್ದಾರೆ. ಆ ಹಲವಾರು ಕಾದಂಬರಿಗಳ ಮೂಲಕ ರೈತರ ಹೋರಾಟಗಳನ್ನು ಚಿತ್ರಿಸಿದ್ದಾರೆ. ಸ್ವಾಮಿ ಅಪರಂಪಾರ, ಕಲ್ಯಾಣ ಸ್ವಾಮಿ, ಈ ರೀತಿಯಾದಂಥ ಕಾದಂಬರಿಗಳು ಬ್ರಿಟಿಷರ ವಿರುದ್ಧ ರೈತರು ನಡೆಸಿದಂಥ ಚಳವಳಿಯ ಬಗೆಗಿನ ಕಾದಂಬರಿಗಳಾದರೆ, ಮೃತ್ಯುಂಜಯ ಅಂತ ಹೇಳ್ಬಿಟ್ಟು ಅವರ ಕೊನೆಯ ಕಾದಂಬರಿ, ಅದು ಈಜಿಪ್ಟಿನ ರೈತರು ಹೋರಾಟ ಮಾಡಿದಂಥ, ಈಜಿಪ್ಟಿನ ಸಾಮ್ರಾಟರ ವಿರುದ್ಧ ಈಜಿಪ್ಟಿನ ರೈತರು ಹೋರಾಟ ಮಾಡಿದಂಥ ಒಂದು ಸಂಘರ್ಷದ ಕಾದಂಬರಿ. ಹೀಗೆ ಇಂತಹ ಕಾದಂಬರಿಗಳ ಮೂಲಕ ಅವರು ಖ್ಯಾತರಾಗಿದ್ದಲ್ಲದೆ, ತಾಯಿ ಅನ್ನುವಂಥ ಒಂದು ಕಾದಂಬರಿಯನ್ನು ರಷ್ಯನ್ ಭಾಷೆಯಿಂದ ಅನುವಾದಿಸಿದ್ದಾರೆ. ಅವರ ರಷ್ಯನ್ ಸಾಹಿತಿ ಮ್ಯಾಕ್ಸಿಮ್ ಗೋರ್ಕಿಯವರ ವಿಶ್ವಪ್ರಸಿದ್ಧ ಕಾದಂಬರಿ ಮದರ್ ಅನ್ನೋದನ್ನು ಕನ್ನಡಕ್ಕೆ ತಾಯಿ ಅಂತೇಳಿ ಅನುವಾದಿಸಿದ್ದಾರೆ. ಅದು ಕೂಡ ಬಹಳ ದೊಡ್ಡ ಪ್ರಭಾವವನ್ನು ಬೀರಿದೆ. ಮತ್ತು ಈ ತಾಯಿ ಕಾದಂಬರಿ ಮಾತ್ರ ಅಲ್ಲದೆ ರಷ್ಯಾದ ಹಲವಾರು ಪ್ರಗತಿಪರ ಸಾಹಿತಿಗಳ ಕಾದಂಬರಿ ಕಥೆಗಳನ್ನು ಅವರು ಅನುವಾದ ಮಾಡಿದ್ದಾರೆ ಮತ್ತು ಅನುವಾದ ಮಾಡುವಂತೆ ಒಂದು ಬೇರೆಯವರಿಗೆ ಪ್ರೇರೇಪಿಸಿದ್ದಾರೆ. ಆ ಮೂಲಕ ಕರ್ನಾಟಕದಲ್ಲಿ ಕೇವಲ ಇಂಗ್ಲೀಷ್ ಸಾಹಿತ್ಯದ ಪ್ರಭಾವದಲ್ಲಿ ನರಳ್ತಾ ಇದ್ದಂಥ ಕನ್ನಡ ಸಾಹಿತ್ಯದ ಇದಕ್ಕೆ ಬೇರೆ ಬೇರೆ ಅನೇಕ ವಿಶ್ವದ ಸಾಹಿತ್ಯದ ಒಂದು ಪರಿಚಯವನ್ನು ಮಾಡಿಸಿ ಹೊಸ ಹಾದಿಯನ್ನು ತೆರೆದು ತೋರಿದ್ದಾರೆ. ಮತ್ತು ಈ ರೀತಿ ಕನ್ನಡ ಸಾಹಿತ್ಯದ ಮೇಲೆ, ಕರ್ನಾಟಕದ ಜನತೆ ಮೇಲೆ ಪ್ರಭಾವ ಬೀರಿದವರು ನಿರಂಜನರು. ದಲಿತ ಬಂಡಾಯ ಸಾಹಿತ್ಯ ಚಳವಳಿ, ದಲಿತ ಸಾಹಿತ್ಯ ಮತ್ತು ಸಮುದಾಯದ ಸಾಂಸ್ಕೃತಿಕ ಚಳವಳಿಗಳ ಸಂದರ್ಭದಲ್ಲಿ 60 ಮತ್ತು 70ರ ದಶಕದಲ್ಲಿ ಅತ್ಯಂತ ಹೆಚ್ಚು ಓದಲ್ಪಟ್ಟವರಲ್ಲಿ ನಿರಂಜನರ ಕಾದಂಬರಿಗಳು, ನಿರಂಜನರು ಕೂಡ ಒಬ್ಬರು. ಹೀಗೆ ಈ ದಲಿತ ಮತ್ತು ಬಂಡಾಯ ಸಾಹಿತ್ಯದ ಮೇಲೆ, ಸಮುದಾಯದ ಸಾಂಸ್ಕೃತಿಕದ ಮೇಲೆ ಕೂಡ ಅವರು ಅಚ್ಚಳಿಯದ ಪ್ರಭಾವವನ್ನು ಬೀರಿದ್ದಾರೆ. ಆದರೆ ಅವ್ರನ್ನ ಕನ್ನಡದ ಸಾಹಿತ್ಯ ಲೋಕ ವಿಮರ್ಶಕರು ಇತ್ತೀಚೆಗೆ ಕಡೆಗಣಿಸಿದ್ದಾರೆ. ಮತ್ತು ಈ ಜಾಗತೀಕರಣದ ನಂತರ, ಕೋಮುವಾದದ ಬೆಳವಣಿಗೆಯ ನಂತರ ಅವರ ಪ್ರಭಾವವನ್ನು ಕುಂದಿಸೋದಕ್ಕೆ ಅನ್ನೋ ರೀತಿಯಲ್ಲಿ ಪ್ರಯತ್ನಗಳು ನಡೆದಿದ್ದಾವೆ. ಇಂಥ ಸಂದರ್ಭದಲ್ಲಿ ಇವತ್ತು ಭಾರತದಲ್ಲಿ ಫ್ಯಾಸಿಸಮ್ ವಿರುದ್ಧದ, ಫ್ಯಾಸಿಸ್ಟ್ ಪ್ರವೃತ್ತಿಯ ವಿರುದ್ಧದ, ಕೋಮುವಾದದ ವಿರುದ್ಧದ ಒಂದು ದೊಡ್ಡ ಚಳವಳಿ ಎದ್ದು ಬರ್ತಾ ಇರುವಂತಹ, ಬರಬೇಕಾಗಿರುವಂತಹ, ಬಲಗೊಳ್ಳಬೇಕಾಗಿರುವಂತಹ ಸಂದರ್ಭದಲ್ಲಿ ಮತ್ತು ಜಾಗತೀಕರಣ, ಖಾಸಗೀಕರಣದ ನೀತಿಗಳಿಂದ ಕರ್ನಾಟಕದ ಜನರ ಬದುಕು ಮೂರಾಬಟ್ಟೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇವರ ಸಾಹಿತ್ಯ, ಆ ಸಾಹಿತ್ಯದ ಆಶಯಗಳು ಪ್ರವೃದ್ಧಮಾನಕ್ಕೆ ಬರಬೇಕಾಗಿದೆ. ಅದಕ್ಕಾಗಿ CPM Karnataka ರಾಜ್ಯದ ಸಮ್ಮೇಳನ ಇಡೀ ರಾಜ್ಯದ ಸಾಹಿತಿಗಳಿಗೆ, ಸಾಹಿತಿಗಳ, ಸಾಂಸ್ಕೃತಿಗಳ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಸ್ಥೆಗಳಿಗೆ, ಅಕಾಡೆಮಿಗಳಿಗೆ, ವಿಶ್ವವಿದ್ಯಾನಿಲಯಗಳಿಗೆ ಒಂದು ವಿನಂತಿಯನ್ನು ಮಾಡ್ತದೆ, ಒಂದು ಮನವಿಯನ್ನು ಮಾಡ್ತದೆ. ನಿರಂಜನರ ಬಗ್ಗೆ, ಅವರ ಶತಮಾನದ ಉತ್ಸವದ ಬಗ್ಗೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅಂತೇಳಿ ಕರೆಯನ್ನು ಕೊಡ್ತದೆ. ಹಾಗೆಯೇ CPM ಪಕ್ಷದ ಸದಸ್ಯರು, ಘಟಕಗಳು ಮತ್ತು ವಿವಿಧ ದುಡಿಯುವ ಜನರ ಸಾಮೂಹಿಕ ಸಂಘಟನೆಗಳು ಅವರು ಕೂಡ ನಿರಂಜನರ ಅಧ್ಯಯನವನ್ನು ಕೈಗೊಳ್ಳಬೇಕು. ನಿರಂಜನರ ಪುಸ್ತಕಗಳು ಮರು ಪ್ರಕಟ ಆಗಬೇಕು, ವಿಮರ್ಶೆಗೆ ಚರ್ಚೆಗೆ ಒಳಗಾಗಬೇಕು ಅಂತೇಳಿ CPM ಪಕ್ಷದ ರಾಜ್ಯ ಸಮ್ಮೇಳನ ಕರೆ ನೀಡ್ತದೆ. ಪ್ರತಿ ಜಿಲ್ಲೆಗಳಲ್ಲಿ ನಿರಂಜನರ ಬಗ್ಗೆ ವಿಚಾರ ಸಂಕಿರಣಗಳು ಏರ್ಪಡಬೇಕು, ವಿಶ್ವವಿದ್ಯಾನಿಲಯ ಕೇಂದ್ರಗಳಲ್ಲಿ ವಿಚಾರ ಸಂಕಿರಣಗಳು ಏರ್ಪಡಬೇಕು ಮತ್ತು ಅವರು ಬರೆದ ಕಾದಂಬರಿಗಳು ಏನು ನಾಟಕ ರೂಪದಲ್ಲಿ ಬಂದಿದ್ದಾವೆ, ಆ ನಾಟಕ ರೂಪದಲ್ಲಿ ಬಂದಿರುವಂಥ ಆ ನಾಟಕ ಏನಿದೆ, ಆ ನಾಟಕವನ್ನು ಕರ್ನಾಟಕದ ಎಲ್ಲೆಡೆ ಪ್ರದರ್ಶನ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನು, ಕರೆಯನ್ನು ಈ ಸಮ್ಮೇಳನ ಕೊಡ್ತದೆ.